ಆಕಾಶವಾಣಿ. ಬಸವ ಕಲ್ಯಾಣದಲ್ಲಿ ನವೆಂಬರ್ ಇಪ್ಪತ್ತೈದು ಹಾಗೂ ಇಪ್ಪತ್ತಾರರಂದು ನಡೆಯಲಿರುವ ಅನುಭವ ಮಂಟಪ ಉತ್ಸವದ ನಿಮಿತ್ತ ನಿತ್ಯ ನೂತನ ಸರಣಿ.
ಕಲ್ಯಾಣ ಕರೆದಿದೆ ಕಲ್ಯಾಣ.
ಕಲ್ಯಾಣ ಕರೆದಿದೆ ಕಲ್ಯಾಣ, ಗುರು ಬಸವಣ್ಣನ ಕಲ್ಯಾಣ, ಶರಣರಾಡಿದ ಕಲ್ಯಾಣ, ವಿಶ್ವಕ್ಕೆ ಬಯಸುತ್ತ ಕಲ್ಯಾಣ.
ಇವತ್ತಿನ ಕಾರ್ಯಕ್ರಮದಲ್ಲಿ ಧಾರವಾಡ ಮನಗುಂಡಿಯ ಶ್ರೀ ಗುರುಬಸವ ಮಹಾಮನೆಯ ನಿಸರ್ಗ ಚಿಕಿತ್ಸಾ ತಜ್ಞರು, ಪ್ರವಚನ ಪ್ರವೀಣರು ಪೂಜ್ಯ ಶ್ರೀ ಬಸವಾನಂದ ಮಹಾಸ್ವಾಮಿಗಳವರ ಅನುಭವ ಕೇಳುವಿರಿ. ರಕ್ತದಾನ ಶಿಬಿರದ ಆಯೋಜನೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಉಳುವಿಯಿಂದ ಬಸವ ಕಲ್ಯಾಣದ ಪಾದಯಾತ್ರೆ ಹತ್ತು ದಿನಗಳನ್ನು ಪೂರೈಸಿ ಹನ್ನೊಂದನೇ ದಿನ ನಡೀತಾ ಇದೆ. ಇವಾಗ ನಾನು ನಿಮ್ ಜೊತೆ ಮಾತನಾಡುತ್ತಿರುವಂತಹ ಈ ಸುಸಂದರ್ಭದಲ್ಲಿ ಹೊಳೆಆಲೂರು ಕಾರ್ಯಕ್ರಮವನ್ನು ಮುಗಿಸ್ಕೊಂಡು ನಮ್ಮ ಐತಿಹಾಸಿಕ ರಾಜಧಾನಿ, ಚಾಲುಕ್ಯರ ರಾಜಧಾನಿ, ಶಿಲ್ಪಕಲೆಗೆ ಪ್ರಸಿದ್ಧವಾದಂತಹ ಬಾದಾಮಿಗೆ ನಾವು ಹೊರಟಿದ್ದೀವಿ. ಪ್ರತಿನಿತ್ಯ ಬೆಳಿಗ್ಗೆ ಎರಡು ಮೂವತ್ತರಿಂದ ಮೂರು ಗಂಟೆ ಒಳಗಡೆ ನಮ್ಮ ಪಾದಯಾತ್ರೆ ಪ್ರಾರಂಭ ಆಗ್ತಾ ಇದೆ. ಸಾಮಾನ್ಯವಾಗಿ ಪಾದಯಾತ್ರೆಯಲ್ಲಿ ಅನುಭವಿಸ್ತಕ್ಕಂಥದ್ದು ಅಂತಂದ್ರೆ ಕಾಲಿಗೆ ಗುಳ್ಳೆಗಳಾಗುವಂಥದ್ದು ಮತ್ತು ಆಯಾಸ ಆಗುವಂತಹದ್ದು, ಇಂತಹ ಸಣ್ಣ ಪುಟ್ಟ ಕೆಲವು ತೊಂದರೆಗಳನ್ನ ಬಿಟ್ಟರೆ ಬಾಕಿ ಎಲ್ಲ ಕಾರ್ಯಕ್ರಮಗಳು ಸುಸೂತ್ರವಾಗಿ ಆನಂದದಾಯಕವಾಗಿ ನಡೀತಾ ಇದೆ. ಈ ಸಂದರ್ಭದಲ್ಲಿ ನಾನು ತಮ್ಮೊಂದಿಗೆ ಇನ್ನೊಂದು ವಿಷಯವನ್ನು ಪ್ರಸ್ತಾಪ ಮಾಡಲಿಕ್ಕೆ ನನಗೆ ಸಂತೋಷ ಆಗ್ತಾ ಇದೆ. ಇಪ್ಪತ್ನಾಲ್ಕನೇ ತಾರೀಕು ನಾವು ಬಸವ ಕಲ್ಯಾಣವನ್ನು ಮುಟ್ಟಿದ ಮೇಲೆ ಅಲ್ಲಿ ರಕ್ತದಾನ ಶಿಬಿರವನ್ನ ಏರ್ಪಡಿಸ್ತಾ ಇದ್ದೀವಿ. ಅದರಲ್ಲಿ ನಾನು ತೊಂಬತ್ತೊಂಬತ್ತನೆಯ ಬಾರಿ ರಕ್ತದಾನವನ್ನು ಮಾಡ್ತಾ ಇದ್ದೀನಿ. ರಕ್ತದಾನ ಅನ್ನುವಂತಹದ್ದು ಇತ್ತೀಚೆಗೆ ತುಂಬಾ ಪ್ರಸಿದ್ಧಿಗೆ ಬಂದಿರತಕ್ಕಂತಹ ಸಂಗತಿ. ಅನೇಕ ರೀತಿಯ ದಾನಗಳ, ಸಾಮಾನ್ಯವಾಗಿ ಅಂಗಾಂಗ ದಾನಗಳಿರ್ಬೋದು, ದೇಹದಾನ ಇರ್ಬೋದು, ಇದೆಲ್ಲ ನಾವು ಸತ್ತ ನಂತರ ಮಾಡ್ತಕ್ಕಂಥದ್ದು. ಆದ್ರೆ ನಾವು ಬದುಕಿರುವಾಗಲೇ ದಾನ ಮಾಡಿ ನಮ್ಮ ಆರೋಗ್ಯವನ್ನ ಚೆನ್ನಾಗಿ ಮಾಡಿಕೊಳ್ಳುವಂತಹ ಅವಕಾಶ ಇರ್ತಕ್ಕಂತಹ ದಾನ ಅಂದ್ರೆ ರಕ್ತದಾನ. ರಕ್ತದಾನ ತುಂಬಾ ಜನ ಮಾಡ್ತಿದ್ದಾರೆ ಇವಾಗ. ಆದ್ರೆ ಇವತ್ತಿಗೂ ಕೂಡ ಅಲ್ಲಲ್ಲಿ ಕೆಲವರು ರಕ್ತದಾನಕ್ಕೆ ಹೆದರೋರು ಇದ್ದಾರೆ. ಆ ರಕ್ತ ನೋಡಿದನ್ನೇ ಹೆದರ್ತಾರೆ. ಇದು ಅಷ್ಟು ಒಳ್ಳೆ ಪದ್ಧತಿ ಅಲ್ಲ. ರಕ್ತ ಅನ್ನುವಂತಹದ್ದು ನಮ್ಮ ದೇಹದ ಸಾರ. ಒಂದು ಹನಿ ರಕ್ತ ತಯಾರಾಗಬೇಕಾದ್ರೆ ಆಯುರ್ವೇದದ ಪ್ರಕಾರ ಹದಿನಾಲ್ಕು ದಿನಗಳು ಬೇಕು ಅಂತ ಹೇಳ್ತಾರೆ. ಅಂದ್ರೆ ರಸ, ರಕ್ತ, ಮಾಂಸ, ಏಳೇಳು ದಿನಗಳ ಒಂದು ಕ್ರಮವನ್ನ, ಒಂದು ಚಕ್ರವನ್ನ ಆಯುರ್ವೇದ ಹೇಳುತ್ತೆ. ಹೀಗೆ ತಯಾರಾದಂತಹ ರಕ್ತವನ್ನ ನಾವು ಇನ್ನೊಬ್ಬರಿಗೆ ದಾನ ಮಾಡಬಹುದು. ಸಾಮಾನ್ಯವಾಗಿ ನಮ್ಮ ವೈದ್ಯ ವಿಜ್ಞಾನ ಕಂಡುಹಿಡಿದಿರ್ತಕ್ಕಂತಹ ಸಂಗತಿ ಏನಪ್ಪಾ ಅಂತಂದ್ರೆ, ನೂರಿಪ್ಪತ್ತು ದಿನಗಳಿಗೊಮ್ಮೆ ರಕ್ತದ ಕಣಗಳು ಸತ್ತು ಹೊಸ ರಕ್ತ ಕಣಗಳು ಹುಟ್ಟಬೇಕು ಅಂತ ಹೇಳ್ಬಿಟ್ಟು ಅದಕ್ಕೆ ಮೂರು ತಿಂಗಳಿಗೊಮ್ಮೆ ರಕ್ತದಾನ ಮಾಡಬಹುದು. ನೂರಿಪ್ಪತ್ತು ದಿನಗಳಿಗೊಮ್ಮೆ ಅವು ಆತರ ಪರಿವರ್ತನೆಯನ್ನು ಹೊಂದೇ ಹೊಂದ್ತವೆ.
ಆದ್ರಿಂದ ನಾವು ಮೂರು ತಿಂಗಳಿಗೊಮ್ಮೆ ರಕ್ತದಾನ ಮಾಡಿದಾಗ ಅದು ಇನ್ನೊಬ್ಬರಿಗೆ ಉಪಯೋಗ ಆಗತ್ತೆ. ಆದ್ರಿಂದ ರಕ್ತದಾನವನ್ನು ಮಾಡಲಿಕ್ಕೆ ಯಾರು ಕೂಡ ಹೆದರಬೇಡಿ. ಆಮೇಲೆ ರಕ್ತವನ್ನು ನೋಡಿದ್ರೆ ಹೆದರ್ಕೊಳ್ಳೋ ಅಗತ್ಯ ಇಲ್ಲ. ಅದು ನಮ್ಮ ದೇಹದ ಸಾರ ಅನ್ನುವಂಥ ಮಾತನ್ನ ಹೇಳಿದ್ದೀನಿ. ಅದನ್ನ ನಾವು ಧೈರ್ಯವಾಗಿ ಒಪ್ಕೊಂಡು, ಅಥವಾ ಇನ್ನೂ ಕಷ್ಟ ಆಗ್ತಿತ್ತು ಅಂತಂದ್ರೆ ರಕ್ತ ಕೊಡುವಾಗ, ರಕ್ತವನ್ನು ತೆಗೆಯುವಾಗ ಕಣ್ಣನ್ನು ಮುಚ್ಕೊಳ್ಳಿ. ಕಣ್ಣನ್ನು ಮುಚ್ಕೊಂಡು ರಕ್ತವನ್ನು ಕೊಡಿ ಒಂದ್ ಸಾರಿ ಎರಡು ಸಾರಿ, ಆಮೇಲೆ ರೂಢಿ ಆಗತ್ತೆ. ಆದ್ರಿಂದ ರಕ್ತದಾನವನ್ನು ಪ್ರತಿಯೊಬ್ಬರು ಮಾಡ್ಬೋದು, ಪ್ರತಿಯೊಬ್ಬರು ಮಾಡಬೇಕು. ಅದೊಂದು ಶ್ರೇಷ್ಠವಾದ ದಾನ ಅನ್ನುವಂಥ ಮಾತನ್ನ ತಿಳ್ಕೊಳ್ಳೋಣ. ಸರ್ವರಿಗೂ ಶರಣು ಶರಣಾರ್ಥಿ.
ಇದುವರೆಗೆ ಧಾರವಾಡ ಮನಗುಂಡಿಯ ಶ್ರೀ ಗುರುಬಸವ ಮಹಾಮನೆಯ ನಿಸರ್ಗ ಚಿಕಿತ್ಸಾ ತಜ್ಞರು, ಪ್ರವಚನ ಪ್ರವೀಣರು ಪೂಜ್ಯ ಶ್ರೀ ಬಸವಾನಂದ ಮಹಾಸ್ವಾಮಿಗಳವರ ಅನುಭವ ಕೇಳಿದಿರಿ.
ಸಂಕಲನ ಮಧು ದೇಶ್ಮುಖ್, ನಿರ್ಮಾಣ ಸೋಮಶೇಖರ್ ಎಸ್ ರೂಳಿ.
ಉಳವಿಯಿಂದ ಬಸವ ಕಲ್ಯಾಣದವರೆಗಿನ ಪಾದಯಾತ್ರೆ ಪ್ರಗತಿಯಲ್ಲಿದೆ. ಶ್ರದ್ಧಾಳುಗಳು ಭಾಗವಹಿಸಲು ಸಂಪರ್ಕ ಒಂಬತ್ತು ನಾಲ್ಕು ನಾಲ್ಕು ಒಂಬತ್ತು ಎರಡು ಎರಡು ಏಳು ಏಳು ಒಂಬತ್ತು ಒಂಬತ್ತು.
ಈ ಕಾರ್ಯಕ್ರಮದ ಪ್ರಾಯೋಜಕರು
ಶ್ರೀ ಚನ್ನಬಸವೇಶ್ವರ ಗುರುಕುಲ ವಸತಿ ವಿಜ್ಞಾನ ಪದವಿ ಪೂರ್ವ ಮಹಾವಿದ್ಯಾಲಯ, ಕರಡ್ಯಾಳ, ತಾಲೂಕು ಭಾಲ್ಕಿ, ಜಿಲ್ಲಾ ಬೀದರ್.
ದಿವ್ಯ ನಿಸರ್ಗದ ಶುದ್ಧ ವಾತಾವರಣದಲ್ಲಿ ಗುರುಕುಲ ಮಾದರಿಯಲ್ಲಿ ತಮ್ಮ ಮಕ್ಕಳಿಗೆ ಸಂಸ್ಕಾರಪೂರ್ಣ ಶಿಕ್ಷಣ ಕೊಡಿಸಲು ಸಂಪರ್ಕಿಸಿ ಏಳು ಮೂರು ಐದು ಮೂರು ಮೂರು ಸೊನ್ನೆ ನಾಲ್ಕು ಐದು ಸೊನ್ನೆ ಮೂರು.
ಬಸವ ಕಲ್ಯಾಣದಲ್ಲಿ ನವೆಂಬರ್ ಇಪ್ಪತ್ತೈದು ಹಾಗೂ ಇಪ್ಪತ್ತಾರರಂದು ನಡೆಯಲಿರುವ
ನಲವತ್ನಾಲ್ಕನೇ ಶರಣ ಕಮ್ಮಟ ಹಾಗೂ ಅನುಭವ ಮಂಟಪ ಉತ್ಸವಕ್ಕೆ ತಮಗೆ ಪೂಜ್ಯ ಡಾಕ್ಟರ್ ಬಸವಲಿಂಗ ಪಟ್ಟದ್ದೇವರಿಂದ ಆದರದ ಆಹ್ವಾನವಿದೆ. ಬನ್ನಿ, ಭಾಗವಹಿಸಿ, ಉತ್ಸವಕ್ಕೆ ಶೋಭೆ ತನ್ನಿ.
ಇದು Akashvani Kalaburagi ಕೇಂದ್ರದ ಕೊಡುಗೆ.
ವಿಶ್ವಕ್ಕೆ ಬಯಸುತ್ತ ಕಲ್ಯಾಣ ಕಲ್ಯಾಣ ಕರೆದಿದೆ ಕಲ್ಯಾಣ.